News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ತಾವರೆಕೆರೆ ಹೋಬಳಿ ಅಜ್ಜನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಣಿಬಾಧಿತ ಮಾದಾಪಟ್ಟಣ ಮತ್ತು ಅಂಕಯ್ಯನಪಾಳ್ಯ ಗ್ರಾಮಗಳ ಅರ್ಹ ಫಲಾನುಭವಿಗಳಿಗೆ ಕ್ರಷರ್ ಮಾಲೀಕರ ಪರವಾಗಿ ಸಹಾಯಧನದ ಚೆಕ್ಗಳನ್ನು ಶಾಸಕ ಎಸ್.ಟಿ. ಸೋಮಶೇಖರ್ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಸೋಮಶೇಖರ್, ಕ್ರಷರ್ ಮಾಲೀಕರು ಕಳೆದ 5-6 ವರ್ಷಗಳಿಂದ ಗಣಿಬಾಧಿತ ಪ್ರದೇಶಗಳ ನಿವಾಸಿಗಳಿಗೆ ಯಾವುದೇ ದಲ್ಲಾಳಿಗಳ ಹಸ್ತಕ್ಷೇಪವಿಲ್ಲದೆ ಗ್ರಾಮಸ್ಥರೊಂದಿಗೆ ಸಮಾಲೋಚನೆ ನಡೆಸಿ ಪಟ್ಟಿ ತಯಾರಿಸಿ ಪ್ರತಿ ವರ್ಷ ಸಹಾಯಧನ ವಿತರಿಸುತ್ತಿರುವುದು ಶ್ಲಾಘನೀಯ. ಇದೇ ಮಾದರಿಯನ್ನು ಪ್ರತಿ ವರ್ಷವೂ ಅನುಸರಿಸಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಲ್ಲು ಗಣಿ ಮತ್ತು ಸ್ಟೋನ್ ಕ್ರಷರ್ ಮಾಲೀಕರ ಒಕ್ಕೂಟದ ಅಧ್ಯಕ್ಷ ಸಿದ್ದರಾಜು ಡಿ, ತಾವರೆಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರೇವಣಸಿದ್ದಯ್ಯ, ಕೆಂಚಪ್ಪ, ಮಮತಾ, ಸೋಮಶೇಖರ್, ಗಂಗಾಧರಯ್ಯ ಹಾಗೂ ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು.
ಮಾಡಿಸು ಹೇಳಿ, ಯಾವನಾರ ಯಾವನಾರ ಹೇಳಿ ನಾನು ಮಾಡಿಸ್ಲಿಲ್ಲ ಅಂತೇಳಿ.
ಜನ ಕೇಳಿದ್ರು ಅಂತ ಮಾಡಿಸಿದ್ದು.
ಇಲ್ಲ, ಅದು ಅಷ್ಟು ಅಲ್ಲ, ಅಷ್ಟು ಅಲ್ಲ ಅಣ್ಣ, ಇನ್ನೊಂದು ಒಳ್ಳೆ ಕೆಲಸ ಮಾಡಿದ್ದೀರಾ
ಒಂದ್ ನಿಮಿಷ, ಒಂದ್ ನಿಮಿಷ ದಾಳಪ್ಪ, ಆಯ್ತು.
ಇರ್ಲಿ ಇಲ್ಲಿ ಒಬ್ಬ ಮಾತಾಡ್ರಿ, ಸುಮ್ಮನೆ ಅವ್ರು ಮಾತಾಡ್ಬೇಕ.
ಇವತ್ತು ಯಾವನ ಚಿಲ್ಡ್ರನ್ ನನ್ನ ಮಕ್ಕಳು ಮಾತು ಕಟ್ಟಿಕೊಂಡು ಶಾಸಕ ಯಾಕೆ ಬರ್ತಾನೆ ಮಾದಾಪಟ್ಟಣಕ್ಕೆ ಬಂಡೆ ಹಂಚಕ್ಕೆ ಅಂತಂದ್ರೆ, ಅವತ್ತು ನಾನು ಬೇಕಾಗಿರ್ಲಿಲ್ವಾ?
ಹಾ, ಹೌದೌದು. ಹಾ, ಕೇಳ್ರಿ.
ಅಣ್ಣ.
ಒಂದ್
ಒಂದ್ ನಿಮಿಷ
ಅದನ್ನ ನಡೆದಿರೋದು ಅಂದ್ರೆ ಅದು ನಿಮ್ಗೆ
ನಿಮಿಷ ತಾಳ.
ಇರಿ ಇರಿ, ಒಂದ್ ನಿಮಿಷ ನಾರಾಯಣ್, ಒಂದ್ ನಿಮಿಷ.
ತಪ್ಪಾಯ್ತು ಅಂತ ಯಾರು ಹೇಳಿದ್ರೆ ಅಂತ ಕ್ಲಾರಿಟಿ ಕೊಟ್ಬಿಡಿ ಒಂದ್ ನಿಮಿಷ.
ಅಲ್ಲ, ಈಗ ಸಾಹೇಬ್ರು ಮಾತಾಡ್ಬಿಡ್ಲಿ, ದಯಮಾಡಿ ಯಾರು ಮಾತಾಡ್ಬಿಡಿ.
ಯಾರಿಗೆ
ಯಾಕಂದ್ರೆ ಅವ್ರು ಮಾತಾಡೋದು ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ನೀವು ಸೆಂಟ್ರಲ್ ಮಾತಾಡಿದ್ರೆ ಉಳಿದ ಜನಕ್ಕೆ ಗೊತ್ತಾಗಲ್ಲ. ಅದರಿಂದ ಸಾಹೇಬ್ರು ಮಾತಾಡ್ಲಿ.
ಕೇಳಿಸ್ಬೇಕೇನಪ್ಪ ಯಾವನ್ ಮಾತಾಡೋನೆ ಅಂತ ಕೇಳಿಸ್ಬೇಕೇನ್ರಿ?
ಅಲ್ಲ, ಕೇಳಿಸಿ ಅಣ್ಣ, ಯಾಕೆಂದ್ರೆ ನಮ್ಗೆ ಗೊತ್ತಾಗ್ಬೇಕಣ್ಣ ಗ್ರಾಮ
ಕೇಳಿಸಿ ಕೇಳಿಸಿ ಅಣ್ಣ, ತೋರ್ಸ್ಬಿಡೋಣ.
ತೋರ್ಸ್ಬಿಡೋಣ. ಹೌದು, ತೋರ್ಸಿ ತೋರ್ಸಿ.
ಗೊತ್ತಾಗ್ಲಿ ಎಲ್ಲರಿಗೂ, ಗೊತ್ತಾಗ್ಲಿ, ತೋರ್ಸಿ.
ಹೌದು, ಗೊತ್ತಾಗ್ಬೇಕಣ್ಣ.
ಶಾಸಕರನ್ನ ಕೆತ್ಕ ಕೆಣಕ್ಬೇಡಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ ಅಣ್ಣ.
ಒಂದ್ ನಿಮಿಷ ಕೇಳಿ, ಮಾದಾಪಟ್ಟಣಕ್ಕೆ ಏನಾಗ್ಲಿಲ್ಲ ಅಂತ ಕ್ವಶನ್ ಮಾಡಿ ನನಗೆ. ಈ ಊರಿಗೆ ಯಾಕೆ ರೀತಿ ಡೆವಲಪ್ಮೆಂಟ್ ಮಾಡಲಿಲ್ಲ ಅಂತ ಕೇಳಿ, ನಿಮ್ಗೆಲ್ಲ ಇದಿದೆ, ರೈಟ್ಸ್ ಇದೆ.
ಹೌದೌದು.
ಬಂಡೆದು 4 ವರ್ಷ ನಾನು ಯಾವತ್ತೂ ಬರಲಿಲ್ಲ. ನನಗೆ ಕಂಪ್ಲೇಂಟ್ ಬಂತು. ಏನು ಬಂತು? ಅವ್ರವ್ರಿಗೆ ಹಂಚ್ಕೋತಾರೆ, ಬೇಕಾದವ್ರಿಗೆ ಹಂಚ್ಕೋತಾರೆ ಅಂತೇಳಿ ಬಂತು. ಸಿದ್ದರಾಜುಗೆ ಹೇಳಿದೆ ನಾನು, ನಾನೇ ಬರ್ತೀನಪ್ಪ ಅಂತ ಹೇಳಿ. ಅವ್ರು ಎಲ್ಲೆಲ್ಲಿ ಕೂಗ್ತಾರೆ ಅಲ್ಲೆಲ್ಲಿಗೆ ಹೋಗ್ತೀನಿ. ಇಷ್ಟೆಲ್ಲ ಬಂಡೆನ ಮಾಡಿಕೊಟ್ರು ನೀವು ದೇವಸ್ಥಾನ ಇದೆ ರೀ, ಒಂದೇ ಒಂದು ರೂಪಾಯಿನೂ ನಾನು ತಗೊಂಡಿಲ್ಲ. ಕೇಳಿ, ಸಿದ್ದರಾಜು ಕುಂತವ್ರೆ, ಕೆಂಚಪ್ಪನು ಕುಂತವ್ರೆ. ಕೆಂಚಪ್ಪ JDS ಅಲ್ಲಿ ಇದ್ರು.
ಈಗ ನೋಡ್ರಮ್ಮ,
ಒಂದು ನಿಮಿಷ ಹೇಳ್ತೀನಿ, ನನಗೆ ದುಡ್ಡು ಕೊಡಕ್ ಬಂದ್ರು ನನ್ನ ಕಚೇರಿಗೆ.
ಇರೋಣ.
ನನಗೆ ಕೊಡಬೇಡ್ರಪ್ಪ, ಈ ಲಂಚ ದುಡ್ಡು ನಾನು ಮುಟ್ಟೋದಿಲ್ಲ ಬಂಡೆಲಿ. ನಿಮ್ಮಿಂದ ಒಂದು ಹೇಳ್ತೀನಿ, ಇದೇ ಬಂಡೆ ಬೇರೆ ಕಾನ್ಸ್ಟಿಟ್ಯೂನ್ಸಿಲಿದ್ದರೆ ಪ್ರತಿ ತಿಂಗಳು ಶಾಸಕರಿಗೆ ಮಂತ್ಲಿ ಕೊಡ್ಬೇಕಾಯ್ತು ರೀ. ಯಾವನಾರ ಬಂಡೆಯವನು ಹೇಳಿ ಒಂದೇ ಒಂದು ಬೇಡಪ್ಪ, ಒಂದೇ ಒಂದು ಕಲ್ಲು ಕೂಡ ಯಾರ್ಯಾರ ಒಂದು ಜಲ್ಲಿನೂ ಕೂಡ ಕೊಡಿ ಅಂತ ನಾನು ಯಾರಿಗೂ ಹೇಳಲಿಲ್ಲ.
ಯಾರು ಇದ್ರೆ ಮಾತಾಡ್ಬೋದು ಇವಾಗ ಕೊಟ್ಟಿದ್ದೀವಿ ನಾವು ಅಂತ.
ಯಾಕೆ ಅಂತಂದ್ರೆ ಆಯ್ತು, ಒಂದೇದಾಯ್ತು. ಎರಡನೇದು ಏನು ಮಾಡಿದ್ರು, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟರು, ನನ್ನ ಹತ್ರಕ್ಕೆ ತಂದರು. ಬಂಡೆ ಹೊಡೆಯೋದ್ರಿಂದ ಮನೆ ಲಾಸ್ ಆಗ್ತಾ ಇದೆ, ಅಸ್ತಮ ಪೇಷಂಟ್ ಬರ್ತಾ ಇದೆ. ಊರ್ನವ್ರು ಮಾತು ಕಟ್ಕೊಂಡು ನಾನೇನು ಮಾಡಿದೆ, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟೆ, ಪೊಲೀಸ್ ಸ್ಟೇಷನ್ಗೆ FIR ಮಾಡಿಸಿದೆ. ಯಾರು ಎನ್ಕ್ವೈರಿಗೆ ಬಂದರು, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ರಲ್ಲ ಊರ್ನವರು, ಲೋಕಾಯುಕ್ತ ಬಂದಾಗ ಏನು ಕೊಟ್ಟರು ಗೊತ್ತಾ? ಕಂಪ್ಲೇಂಟ್ ಕೊಟ್ಟವ್ರೆ, ಬಂಡೆಯಿಂದ ನಮಗೇನು ಲಾಸ್ ಇಲ್ಲ, ಬಂಡೆಯಿಂದ ನಮ್ಮ ಮನೆ ಹೊಡಿತಾ ಇಲ್ಲ, ಬಂಡೆಯಿಂದ ನಮಗೆ ಧೂಳಾಯ್ತಾ ಇಲ್ಲ, ಆ ಥರ ಕೊಟ್ಟರು. ಕೊನೆಗೆ ಲೋಕಾಯುಕ್ತವ್ರು ನನ್ನ ಕ್ವಶನ್ ಮಾಡಿದ್ರು, ಊರ್ನವ್ರು ಏನು ಹೇಳ್ತಾರೆ ಅದು ಮಾಡಿ ಸ್ವಾಮಿ, ನಂದೇನು ಅದಕ್ಕೆ ತಕರಾರಿಲ್ಲ ಅಂತ ಮೆಸೇಜ್ ಹಾಕವ್ರೆ. ಯಾಕೆ ಬರ್ತಾರೆ MLA ಅಂತೇಳಿ. ದೇವಸ್ಥಾನ ಎದುರುಗಡೆ ಇದ್ದೀನಿ, ಬಂದು ಕೇಳಿ.
ಮುಂದೆಗಡೆ ಬಂದ್ ಕೇಳ್ರಿ ಯಾರು ಅಂತ.
ಇರಮ್ಮ ಒಂದು ನಿಮಿಷ ಆಯ್ತರಮ್ಮ.
ಸುಮ್ನಿರಮ್ಮ, ಮಾತಾಡ್ಲಿ ಅವರು.
ಹೇಳ್ರಿ, ಹಿಂದೆ ಮುಂದೆ ಹೇಳೋದಲ್ಲ, ಮುಂದೆ ಬಂದ್ ಮಾತಾಡ್ಬೇಕು.
ನೋಡ್ರಿ, ಬಂಡೆ ದುಡ್ಡನ್ನ ಹಂಚಕ್ಕೆ ನಾನು ಬಂದಿಲ್ಲ, 4-5 ವರ್ಷ ನಾನು ಬಂದಿಲ್ಲ.
ಆಯ್ತು ಆಯ್ತು, ಇರಿ ಇರಿ, ಅವ್ರು ಮಾತಾಡ್ತಾರೆ.
ಯಾತಕ್ಕೆ ಬಂದಿಲ್ಲ ಅಂತಂದ್ರೆ ಯಾರೋ ಅಂತಾರೆ, ಯಾರೋ ಹೋಗ್ತಾರೆ ಅಂತಕ್ಕಂಥದ್ದು ಕೂಡ. ಇವತ್ತು ಸರ್ಕಾರದಲ್ಲಿ ನಾನು ಇದನ್ನೇನು ಮಾಡಬೇಕು ಅಂತ ಪ್ರೆಷರ್ ಮಾಡ್ತೀನಿ, ನಾನು ಮಾಡ್ತೀನಿ. ಮುಂದೆ ಈ ಊರ್ನ ಇದು ಹಂಚಾದ್ಮೇಲೆ ಎಂಟೈರ್ ಬಂಡೆಗೆ ಎಲ್ಲರನ್ನೂ ಕೂಗ್ತೀನಿ, ಬಂಡೆ ಬೇಕಾ ಬೇಡವಾ ಅಂತ ಚರ್ಚೆ ಮಾಡಿಸ್ತೀನಿ. ಆದರೆ ಕೇಳ್ತಕ್ಕಂಥದ್ದು ಕೇಳ್ರಿ. ಮಾದಪಟ್ಟಣಕ್ಕೆ ಏನು ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅದನ್ನು ಕೇಳಪ್ಪ. ನೀವು ಬಂಡೆ ಓಪನ್ ಮಾಡೋಕ್ಕೆ ನಾನು ಬೇಕು, ಬಂಡೆ ಹಂಚಕ್ಕೆ ಯಾವ ಒಂದು ಶಾಸಕ ಬರಬೇಕು ಅಂತಂದ್ರೆ ಯಾವ್ಯಾವ ಒಂದು ಚಿಲ್ಲರೆಗಳು ಮಾತು ಕಟ್ಕೊಂಡು ನಾನು ಹೋದ್ ಸರ್ ಬಂದೆ, ಸರಿಯಾಗಿ ಕೊಡಲಿಲ್ಲ ಅಂತಂದ್ರು. ಸಿದ್ದರಾಜುಗೆ ಹೇಳಿದೆ, ನೋಡಪ್ಪ ಈ ಥರ ಕಂಪ್ಲೇಂಟ್ ಬೇಡ, ಬಂಡರ್ ಯಾರು ಕೊಡಬೇಕು, ಅಲ್ಲಿದ್ದವ್ರು ಯಾರು, ಇಲ್ಲಿದ್ದವ್ರು ಯಾರು. ಆಮೇಲೆ ಇದು ಪುಟ್ಟು ನಮ್ಮ ದೇವರಾಜ್ ಊರಿನವರು ಕೂಡ 3-4 ದಿವಸದಿಂದ ಬರ್ತಾವ್ರೆ, ಅಲಂಪಾಳ್ಯದವರು ನಮ್ಗೆ ಕೊಡಿ ನಮಗೆ ಕೊಡಿ ಅಂತ ಬರ್ತಿದ್ದಾರೆ.
ಅಲಮ್ಮನಪಾಳ್ಯ, ಸೋಮನಾಥಪುರ, ಕುರ್ಸಿನಪಾಳ್ಯ ಮೂರನೇ.
ಅದಕ್ಕೆ ಸಿದ್ದರಾಜುಗೆ ಹೇಳಿದೆ ನಾನು, ಏನು ಕೊಡ್ತೀರಿ ಊರಿನವ್ರಿಗೆ ಕರೆಕ್ಟಾಗಿ ಕೊಡೋ, ಇದ್ರಲ್ಲಿ ನನಗೇನು ಲಾಭ ಇಲ್ಲ ರೀ. ನಾನೇನು 1 ರೂಪಾಯಿ ಯಾರು ಸಿದ್ದರಾಜುಗೆ ನಾನು ಯಾವಂಗಾರ ಕೊಡಪ್ಪ, ನೀನು ಚೆಕ್ ಕೊಡಪ್ಪ ಅಂತ ಕೇಳೋದಿಲ್ಲ. ದೇವ್ರ ಪರಮಾತ್ಮ ನಾನು ಕರೆಕ್ಟಾಗಿ ಇಟ್ಟಿದ್ದಾನೆ.
ಈ ಎಂಜಲ್ ಕಾಸ ತಿನ್ನುವಷ್ಟು ದರಿದ್ರ ನನಗೆ ಇಲ್ಲಿ ಬಂದಿಲ್ಲ. ಬಂಡೆಯವರು ದುಡಿತಾರೆ, ಬಂಡೆಯವರು ಡೆವಲಪ್ಮೆಂಟ್ ಕೊಡ್ತಿದ್ದಾರೆ. ಇವಾಗ ಸರ್ಕಾರದಲ್ಲಿ ನಾನು ಕ್ವಶನ್ ಮಾಡಿದ್ದೀನಿ ರೀ, ಅದು ಸರ್ಕಾರದಲ್ಲಿ ಏನು ಕ್ವಶನ್ ಮಾಡಿದ್ದೀನಿ, ಸರ್ಕಾರಿ ಅಧಿಕಾರಿಗಳು ಏನು ನನ್ನ ಹತ್ರ ಬರ್ತಿದ್ದಾರೆ, ಅದು ಈ ಊರಿನವರು ಏಳೆಂಟು ಊರಿನವರು ಎಲ್ಲ ಸೇರಿಸಿ ಏನು ಊರಿನವ್ರು ಡಿಸೈಡ್ ಮಾಡ್ತಾರೆ, ಅದ್ರ ಮೇಲೆ ಬಂಡೆ ಏನು ಮಾಡಬೇಕು ಅಂತ ನಾನು ಕೂಡ ಚರ್ಚೆ ಮಾಡ್ತೀನಿ. ನಾನೇ ಏಕಾಏಕಿ ಇದುವರೆಗೂ ಯಾರಿಗೂ ಕೂಡ ಕೆಟ್ಟದ್ದು ಬಯಸಲಿಲ್ಲ.
ಒಂದು ನಿಮಿಷ ಏ ತಾಯಿ, ಅಕ್ಕ ಲಕ್ಷ್ಮಕ್ಕ.
ಏನಮ್ಮ ಹೇಳ್ಬೇಕು, ಮಾತಾಡ್ತೀಯ?
ಇಲ್ಲ, ಅವ್ರೇನಾರು ಮಾತಾಡ್ತಾರೆ.
ಅದರಿಂದ ಏನು ಕೊಡ್ತಾರೆ ಬಂಡೆಯವರು ಅದನ್ನು ಹಂಚಕ್ಕೆ ಬಂದಿದ್ದೀವಿ. ಇದರಲ್ಲಿ ಯಾರು ಯಾರನ್ನೂ ನೀನು ಮಮತಾ ನನ್ನನ್ನೇ ಬಿಡಲಿಲ್ಲ, ಇನ್ನು ನಿನ್ನ ಬಿಡ್ತಾರ? ನೀನು ಈ ಊರಲ್ಲಿ ಇದ್ದೀಯಾ?
ಅಣ್ಣ, ನಾನು ಎಲ್ಲಾರನ್ನೂ ಸಮಾನತೆಯಿಂದ ಎಲ್ರಿಗೂ
ಒಂದು ನಿಮಿಷ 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 ನಿಮಿಷ.
ಆಯ್ತು, ಮಮತಾ, ಈಗ ಆಯ್ತು,
ಕೊಡ್ಲಿ ಅಂತ ನಾವು ಬಂದ್ವಿ ಹೊರ್ತು
ಈಗ
ಕ್ಲಿಯರ್ ಬಿಡಿ.
ಇಲ್ಲಿ ನಮ್ಮ ಮೇಲೆ ಎಂತೆಂತ ಅಪವಾದಗಳು ಹೊರ್ಸಿದ್ರು ಗೊತ್ತಾ ಅಣ್ಣ?
ಹೋದೆ ನನ್ನ ಮೇಲೆ ಅಪಾದನೆ ಬರ್ತಾರೆ, ನಿಮ್ದು ಯಾವ ಲೆಕ್ಕ?
ನಾವು ಕೇಳಿದ್ದು ಸಾಕಾಯ್ತು.
ನೀವು ಒಳ್ಳೆ ಸದಸ್ಯರಲ್ಲ.
ನೋಡಮ್ಮ, ನೀನು.
ಬಿಡಿ ಬಿಡಿ, ಅದು ಮಾತಾಡೋದು.